See, same pattern, same design ಅಲ್ಲಿ ನಿಮಗೆ ಎರಡು ಕಲರ್ ಅವೈಲಬಲ್ ಇದೆ. ಒಂದು ಬಂದ್ಬಿಟ್ಟು ಈ ಒಂದು ಲಾಂಗ್ ರಾಣಿ ಹಾರ ಗೈಸ್. ಇದು ನಾನು ಆಂಟಿಕ್ gold polish ಎರಡು ಕೂಡ ಮಿಕ್ಸ್ ಅಲ್ಲಿ ಬರುತ್ತೆ. ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ಈ ಒಂದು ಆಫರ್ನ ಮಿಸ್ ಮಾಡ್ಕೋಬೇಡಿ. Just rupees. Hi ಎಲ್ರಿಗೂ, welcome back to my YouTube channel Adya jewellery vlog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. 2 ಡೇಸ್ ಇಂದ ವಿಡಿಯೋ ಹಾಕಿಲ್ಲ, ಕಮೆಂಟ್ಸ್ ಬರ್ತಿದೆ, ಮೆಸೇಜ್ ಬರ್ತಿದೆ ಯಾಕೆ ಅಂತ ಹೇಳ್ಬಿಟ್ಟು. ಯಾಕೆ ಅಂದ್ರೆ ನನಗೆ ಹುಷಾರಿಲ್ಲ, ಅದೇನೋ ಗೊತ್ತಿಲ್ಲ. ಒಳ್ಳೆ ಬಾಯ್ ಫ್ರೆಂಡ್ ಮೀಟ್ ಮಾಡಕ್ ಬಂದಂಗೆ ತಿಂಗಳಿಗೆ 2 ಸಲ 3 ಸಲ ಜ್ವರ ಶೀತ ಅನ್ನೋದು ಬಂದ್ಬಿಡುತ್ತೆ. ಅದನ್ನ ಹಾಸ್ಪಿಟಲ್ ತೋರಿಸಿದ್ರು ಏನ್ ಮಾಡಿದ್ರು ಕೂಡ ಅದು ಹೋಗ್ತಾನೆ ಇರೋದಿಲ್ಲ. ಸೊ ಅದು ಒಂದ್ ವೀಕ್ ಇದ್ಬಿಟ್ಟು ಹೋಗುತ್ತೆ, ಮತ್ತೆ ಒಂದ್ ವೀಕ್ ಬಿಟ್ಬಿಟ್ಟು ಬರುತ್ತೆ, ಹಂಗಾಗ್ಬಿಟ್ಟಿದೆ. So yes guys, Dasara offer ಅಂದ್ರೆ 1300 ರುಪೀಸ್ಗೆ ತಗೊಂಡು ನಿಮಗೆ ಇನ್ವಿಸಿಬಲ್ ನೆಕ್ಲೆಸ್ ಸಿಗುತ್ತೆ. ಹಾಗೆ 1800 ಪ್ಲಸ್ ತಗೊಂಡ್ರೆ ಒಂದು ಬ್ಯಾಂಗಲ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು 2 ಡೇಸ್ ಮಾತ್ರ ಆಫರ್ ಇರುತ್ತೆ. ನಿಮ್ಗೆ ಯಾರಿಗೆಲ್ಲ ಆಫರ್ ಬೇಕು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. All over Karnataka free shipping ಇರುತ್ತೆ. ಅಂಡ್ ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರು ಕೂಡ ಸೇಮ್ ಆಫರ್ ನಿಮಗೆ ಅಪ್ಲೈ ಆಗುತ್ತೆ. ಎಸ್, ಇವತ್ತಿನ ಕಲೆಕ್ಷನ್ಸ್ ಕಾಂಬೋ ಸೆಟ್ಸ್ ಹಾಗೆ ಕೆಲವೊಂದು ರಾಣಿ ಹಾರಗಳು ರೀಸ್ಟಾಕ್ ಆಗಿದೆ, ಅದು ಕೂಡ ತೋರಿಸ್ತೀನಿ ಬನ್ನಿ. ಸೊ ಬ್ಯೂಟಿಫುಲ್ ಆಗಿರುವಂತಹ ಬ್ರೈಡಲ್ ಕಾಂಬೋ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇದು ನಕ್ಷಿ ಪ್ಯಾಟರ್ನ್ ಅಲ್ಲಿ ಬರುತ್ತೆ ಗೈಸ್. ನೋಡ್ಬೋದು ಇಲ್ಲಿ ಲಕ್ಷ್ಮಿ, ಸೊ ಇಲ್ಲಿ ಸೆಂಟರ್ ಪೆಂಡೆಂಟ್ ಲಕ್ಷ್ಮಿ ಬರುತ್ತೆ. ಅಂಡ್ ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ. ಮತ್ತೆ ಇಲ್ಲಿ ಇದನ್ನ ವೆಡ್ಡಿಂಗ್ ಅಲ್ಲಿ ಒಂದು ಮೊಹರತಂ ಡಿಸೈನ್ ಅಂತ ಹೇಳಿ ಕರೀತಾರೆ. ಬಟ್ ಪ್ಯಾಟರ್ನ್ ಬಂದ್ಬಿಟ್ಟು ನಕ್ಷಿ ಪ್ಯಾಟರ್ನ್ ಅಂತ ಹೇಳಿ ಕರೀತಾರೆ. ಅಂಡ್ ನೋಡ್ತಾ ಇರ್ಬೋದು ತುಂಬಾನೇ ಚೆನ್ನಾಗಿದೆ ಈ ಒಂದು ಸೆಟ್. ನಾನ್ ಪೆಂಡೆಂಟ್ ಅಂದ್ರೆ ಈಗ ಎಕ್ಸ್ಟ್ರಾ ಈ ನೆಕ್ಲೆಸ್ ಬಂದು ಎಕ್ಸ್ಟ್ರಾ ಪೆಂಡೆಂಟ್ಸ್ ತರ ಬರುತ್ತಲ್ಲ, ಸೊ ಆ ತರ ಪೆಂಡೆಂಟ್ ಬರೋದಿಲ್ಲ. ಸೊ ನಾನ್ ಪೆಂಡೆಂಟ್ ಸೆಟ್ ಅಂತಾನು ಕೂಡ ಕರೀತಾರೆ. ಅಂಡ್ ಇದಕ್ಕೆ ಜುಮ್ಕಾ ನೋಡ್ಬಿಟ್ಟು ಯೂಶಲಿ ಈ ತರ ಸ್ವಲ್ಪ ವೆಡ್ಡಿಂಗ್ ಸೆಟ್ಗಳಿಗೆ ಈ ತರದೇ ಜುಮ್ಕಾ ಬರುತ್ತೆ. ವೆಡ್ಡಿಂಗ್ ಸೆಟ್ ಅಂದ ತಕ್ಷಣ ವೆಡ್ಡಿಂಗ್ ಮಾತ್ರ ಯೂಸ್ ಮಾಡ್ಬೇಕು ಅಂತ ಇಲ್ಲ, ಯಾವ್ದೊಂದು ವೆಕೇಶನ್ಸ್ ನೀವು ಆರಾಮ್ಸೆ ಇದನ್ನ ಯೂಸ್ ಮಾಡ್ಬೋದು. ಅಂಡ್ ಎಸ್, ಪ್ರೈಸ್ ಬಂದ್ಬಿಟ್ಟು 1299 ರೂಪಾಯಿ, 1299 rupees free shipping ಒಂದು ಬ್ಯೂಟಿಫುಲ್ ಸೆಟ್ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೇಮ್ ಅದೇ ತರ ಸಿಮಿಲರ್ ಪ್ಯಾಟರ್ನ್ ಅಲ್ಲಿರುವಂತಹ ಈ ಒಂದು ಕಾಂಬೋ. ಇದಕ್ಕಿಂತ ಮುಂಚೆ ಏನ್ ನೋಡಿದ್ರಲ್ವಾ ಅದು ಇದು ಎರಡು ಕೂಡ ಸ್ವಲ್ಪ ಸ್ವಲ್ಪ ಸಿಮಿಲರ್ ಇರುತ್ತೆ. ಅಂಡ್ ಇದಕ್ಕೂ ಕೂಡ ಫುಲ್ ಪೆಂಡೆಂಟ್ ತರ ಎಲ್ಲ ಬಂದಿರಲ್ಲ, ನಾರ್ಮಲ್ ಆಗೇನೆ ಇದೆ. ಸೊ ಅದಕ್ಕೂ ಇದಕ್ಕೂ ತುಂಬಾ ಹೆವಿ ಡಿಫ್ರೆನ್ಸ್ ಎಲ್ಲ ಬರ್ದ್ರೆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, ಸೇಮ್ ಕಾಸ್ಟ್ ಇರುತ್ತೆ. ಎರಡು ಕೂಡ ಪ್ರೈಸು 1299 ರೂಪಾಯಿ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಮಲ್ಟಿ ಕಲರ್ ಸ್ಟೋನ್ಸ್ ಜಾಸ್ತಿ ಇದೆ. ಅಂಡ್ ಲಕ್ಷ್ಮಿ ಬಂದ್ಬಿಟ್ಟು ಇದು ಚತುರ್ಭುಜ ಲಕ್ಷ್ಮಿ ಬರುತ್ತೆ, ಬಟ್ ಅದು ನಾರ್ಮಲ್ ಲಕ್ಷ್ಮಿ ತರ ಬರುತ್ತೆ. ಬಟ್ ಎರಡು ಕೂಡ ತುಂಬಾ ಚೆನ್ನಾಗಿದೆ ಗೈಸ್, ನೀವು ಯಾವ್ದು ಬೇಕೋ ನೋಡಿ ಪರ್ಚೇಸ್ ಮಾಡ್ಬೋದು. ಅಂಡ್ ಇದು ಕೂಡ ಪ್ರೈಸು 1299 ರೂಪಾಯಿ ಆಗುತ್ತೆ. ಆಕ್ಚುಲಿ ವಾಯ್ಸ್ ನಿಜವಾಗೂ ನಾನು ನೀಟಾಗಿ ಮಾತಾಡೋಕ್ಕೆ ಬರ್ತಾನೆ ಇಲ್ಲ, ನಾನು ತುಂಬಾ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದು ಒಂದ್ ಒಂದ್ ವಿಡಿಯೋಗೆ ನಾನು 3 to 4 times ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಮಾಡ್ತಾ ಇದ್ದೀನಿ. Because ನನಗೆ ಮಾತಾಡ್ತಾ ಮಾತಾಡ್ತಾ ಇದ್ದಂಗೆ ಸಿ ಆಲ್ರೆಡಿ ವಾಯ್ಸ್ ಡೌನ್ ಆಯಿತು.
ಈ ತರ ಆಗ್ತಾ ಇದೆ. ಅದ್ರಿಂದನೇ ಸೊ ನಮ್ಗೆ ಸರಿಯಾಗಿ ಯೂಟ್ಯೂಬ್ ವಿಡಿಯೋನ ಅಪ್ಲೋಡ್ ಮಾಡಕ್ ಆಗ್ತಿಲ್ಲ. ಪ್ಲೀಸ್ ಕೈಂಡ್ಲಿ ಅಂಡರ್ಸ್ಟ್ಯಾಂಡ್, ನಾನು ಹೇಳ್ತಾ ಇರೋದನ್ನ ಅರ್ಥ ಆಗ್ತಿದೆ ಅಂತ ಅನ್ಕೋತೀನಿ. ಎಸ್, ಪ್ರೈಸ್ 1299 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒನ್ ಮೋರ್ ಬ್ಯೂಟಿಫುಲ್ ನಕ್ಷಿ ಪ್ಯಾಟರ್ನ್ ಕಾಂಬೋ ಸಕ್ಕತ್ತಾಗಿದೆ, ಸಖತ್ ಪ್ರೀಮಿಯಂ ಕ್ವಾಲಿಟಿ ಇದೆ. ಹಾಗೆ ಇದರಲ್ಲಿ ನಿಮಗೆ ಟೂ ಟೈಪ್ ಆಫ್ ಡಿಸೈನ್ ಬರುತ್ತೆ. ಒಂದು ಲೇಯರ್ ಅಲ್ಲಿ ನಿಮಗೆ ಲಕ್ಷ್ಮಿ ಡಿಸೈನ್ ಬಂದ್ರೆ ಇನ್ನೊಂದು ಲೇಯರ್ ಅಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ನಾನ್ ಪೆಂಡೆಂಟ್ ಇದ್ರಲ್ಲಿ ಬರುತ್ತೆ. ಹಾಗೆ ಸಿ ಇದಕ್ಕೆ ಜುಮ್ಕಾ, ಈ ತರ ಜುಮ್ಕಾ ಕೂಡ ಬರುತ್ತೆ, ಲಕ್ಷ್ಮಿ ಜುಮ್ಕಾ. ಸಕ್ಕತ್ತಾಗಿದೆ ಗೈಸ್, ನಿಜವಾಗ್ಲೂ ಆ ಜೋಡ್ಸಿರೋ ರೀತಿ ಆಗಿರ್ಬೋದು, ಕೊಟ್ಟಿರೋ ಫಿನಿಶಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಹಾಗೆ ಮಲ್ಟಿ ಕಲರ್ ಮಾಪ್ ಬಂದಿದೆ ಇಲ್ಲಿ. ಅಂಡ್ ಇಲ್ಲಿ ಲಕ್ಷ್ಮಿ ಕೂಡ ಬರುತ್ತೆ, ಈ ತರ ಬರುತ್ತೆ, ಸಕ್ಕತ್ತಾಗಿದೆ. ಅಂಡ್ this beautiful ಆಗಿರುವಂತಹ ಈ ಒಂದು ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು 1150 ರೂಪಾಯಿ. ಆಕ್ಚುಲ್ ಆಗಿ ಪ್ರೈಸ್ 1300 ರೂಪಾಯಿ, ಬಟ್ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ಸೊ ಯಾರು ಕೂಡ ಈ ಒಂದು ಆಫರ್ನ ಮಿಸ್ ಮಾಡ್ಕೋಬೇಡಿ. ಜಸ್ಟ್ ರುಪೀಸ್ 1150 ರೂಪಾಯಿಗೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ನಾನ್ ಪೆಂಡೆಂಟ್ ನಕ್ಷಿ ಡಿಸೈನ್ ಕಾಂಬೋ ಸೆಟ್ ನಿಮ್ಗೆ ಆಫರ್ಡಬಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ನನ್ನ ಪೇಜ್ ಅಲ್ಲಿ ಹ್ಯೂಜ್ ಡಿಮ್ಯಾಂಡ್ ಇರುವಂತಹ ಒಂದು ಕಾಂಬೋ ಅಂದ್ರೆ ಡೆಫಿನೆಟ್ಲಿ ಇದೇನೇನೆ. ತುಂಬಾ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಇದು ರೀಸ್ಟಾಕ್ ಆದ ಕೇಳಿ ಅಂತ ಹೇಳ್ಬಿಟ್ಟು. ತುಂಬಾ ಜನಕ್ಕೆ ಈ ಕಾಂಬೋ ಜೊತೆಗೆ ಒಂದು ಪ್ಯಾಟ್ರನ್ ಜುಮ್ಕಾ ಇದೆಯಲ್ಲ, ಈ ಜುಮ್ಕಾ ತುಂಬಾನೇ ಇಷ್ಟ. ನಾರ್ಮಲ್ ರೆಗ್ಯುಲರ್ ಜುಮ್ಕಾ ನೀವು ನೋಡಿರ್ತೀರಾ. ಸೊ ಈ ತರ ಒಂದು stylish unique pattern temple design jhumka ಯಾವ್ದಕ್ಕೂ ಬಂದಿಲ್ಲ ಇದುವರೆಗೂ. ಇದು ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದು ಹ್ಯೂಜ್ ಡಿಮ್ಯಾಂಡ್ ಅಲ್ಲಿ ಇದೆ. ಅಂಡ್ ಎಸ್ ನೋಡಿ, ಇದು ಒಂದು ಸೈಡ್ ನಿಮಗೆ coin Lakshmi combo, so coin Lakshmi layer ಬಂದ್ರೆ ಇನ್ನೊಂದು ಸೈಡ್ ಅಲ್ಲಿ ನಿಮಗೆ ಪಿಕಾಕ್ ಡಿಸೈನ್ ಅಲ್ಲಿ ಬರುತ್ತೆ. ಅಂಡ್ ಇಲ್ಲೇನು ಗೋಲ್ಡ್ ಮತ್ತೆ ವೈಟ್ ಬೀಡ್ಸ್ ಅಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ, ಅದೇ ತರ ಜುಮ್ಕಾದಲ್ಲೂ ಕೊಟ್ಟಿದ್ದಾರೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಈ ತರ ಜುಮ್ಕಾ ಕೊಡ್ತಾ ಇದ್ರು, ಆಮೇಲೆ ಮಿಡಲ್ ಅಲ್ಲಿ ಈ ತರ ಜುಮ್ಕಾನ ಸ್ಟಾಪ್ ಮಾಡಿ ನಾರ್ಮಲ್ ಜುಮ್ಕಾ ಕೊಟ್ಟಿದ್ರು. ಬಟ್ ಇವಾಗ ತುಂಬಾ ಜನ ನಮ್ಗೆ ಇದೇ ತರದ ಪ್ಯಾಟರ್ನ್ ಜುಮ್ಕಾ ಬಂದ್ ಬೇಕು ಅಂತ ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಸೊ ಫೈನಲ್ ನಾನು ಇದೇ ತರ ಜುಮ್ಕಾನ ತರಿಸಿದೀನಿ. ಅಂಡ್ ಎಸ್, this beautiful ಆಗಿರುವಂತಹ ಕಾಂಬೋ ಸೆಟ್. ಸೊ ಪ್ರೈಸ್ ಬಂದ್ಬಿಟ್ಟು 1299 ರೂಪಾಯಿ, 1290 rupees free shipping ಅಲ್ಲಿ ಸಿಗ್ತಾ ಇದೆ. ಆಕ್ಚುಲಿ ಸ್ವಲ್ಪ ಬೇಗ ಬೇಗ ವಿಡಿಯೋನ ಮಾಡ್ತಾ ಇದೀನಿ, because ನಾನು ನಿಧಾನ ಕೇಳ್ಕೊಂಡು ಹೋಗ್ಬಿಟ್ರೆ ವಾಯ್ಸ್ ಫುಲ್ ಕ್ಲೋಸ್ ಆಗ್ತಾ ಬರುತ್ತೆ, ಅವಾಗ ನಂಗೆ ವಿಡಿಯೋ ಮಾಡೋಕ್ಕೆ ಆಗೋದಿಲ್ಲ. ಫೈನಲಿ ತುಂಬಾನೇ ಗ್ರ್ಯಾಂಡ್ ಯೂನಿಕ್ ಆಗಿರುವಂತಹ ಟೂ ಲೇಯರ್ ರಾಣಿ ಹಾರ. ಈ ಪೆಂಡೆಂಟು ಯೂಶುವಲ್ ನಿಮ್ಗೆಲ್ಲರಿಗೂ ಪರಿಚಯ ಇರ್ಬೋದು, because ನನ್ನ ಕಡೆ ಆಲ್ವೇಸ್ ಟ್ರೆಂಡಿಂಗ್ ಒಂದು ಪೆಂಡೆಂಟ್ ಅಂತಾನೆ ಹೇಳ್ಬೋದು. ಇದು ರಾಣಿ ಹಾರನ ಇವಾಗ ನಾವು ಕನ್ವರ್ಟ್ ಮಾಡ್ಸಿರುವಂತದ್ದು ತುಂಬಾ ಚೆನ್ನಾಗಿದೆ ಗೈಸ್. ಇದು ಲೇಯರ್ಸ್ ಸಪ್ರೇಟ್ ಸಪ್ರೇಟ್ ಬರುತ್ತೆ, ಸಿ ಸಪ್ರೇಟ್ ಸಪ್ರೇಟ್ ಬರುತ್ತೆ, ಮಲ್ಟಿ ಕಲರ್ ಬಂದಿದೆ. ಒಂಥರ ನಾವ್ ಇದನ್ನ ಲೈಕ್ ಶಂಕು ತರ ಡಿಸೈನ್ ಬರುತ್ತೆ, ಬಟ್ ಹಾಫ್ ಬೀಡ್ಸ್ ಫುಲ್ ಬರಲ್ಲ, ಹಾಫ್ ಬೀಡ್ಸ್ ತರ ಈ ತರ ಬರುತ್ತೆ. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಅಂಡ್ ಕ್ವಾಲಿಟಿ ವೈಸ್ ಒಂದು ಮಾತಾಡಂಗಿಲ್ಲ ಗೈಸ್, ಅಷ್ಟು ಚೆನ್ನಾಗಿದೆ. ಅಂಡ್ ಸಿ ಜುಮ್ಕಾ, ಸಾರಿ ಇಯರಿಂಗ್ಸ್ ಬಂದ್ಬಿಟ್ಟು ಇದಕ್ಕೆ ಮ್ಯಾಚ್ ಆಗೋ ತರ ಗ್ರೀನ್ ಬೀಡ್ಸ್ ಅಲ್ಲಿ ಬಂದಿದೆ. ಸಖತ್ತಾಗಿರುವಂತಹ ಒಂದು ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಇದು ಪ್ರೀಮಿಯಂ gold polish ಬರುತ್ತೆ, ಯಾವ ಆಂಟಿಕ್ ಯಾವ್ದು ಮಿಕ್ಸ್ ಎಲ್ಲ ಇದು ಬರಲ್ಲ. ಪ್ರೀಮಿಯಂ gold polish ಅಲ್ಲಿ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ರಾಣಿ ಹಾರ. ಅಂಡ್ ಎಸ್, ಪ್ರೈಸ್ ಬಂದ್ಬಿಟ್ಟು ಇದು ನಿಮಗೆ ಜಸ್ಟ್ ರುಪೀಸ್ 899 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಕ್ಚುಲಿ ಏನ್ ಗೊತ್ತಾ, ಸಿಂಗಲ್ ಲೇಯರ್ ಇತ್ತಲ್ಲ ಅದನ್ನು ಕೂಡ ಇದೇ ಪ್ರೈಸ್ ಇತ್ತು. ಬಟ್ ಡಬಲ್ ಲೇಯರ್ ರಾಣಿ ಹಾರ ಮಾಡಿಸಿದ್ರು ಕೂಡ ನಾನು ನಿಮ್ಗೆ ಇದೇ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ಅಂತ ಅಂದ್ರೆ ಅದು ನಮ್ಮ ಶಾಪ್ ಅಲ್ಲಿ ಇರುವಂತಹ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇರುವಂತದ್ದು.
ಎಸ್, ಪ್ರೈಸ್ 899 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇದೆ. ಆಫರ್ಡಬಲ್ ಪ್ರೈಸ್, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಟೆಂಪಲ್ ಡಿಸೈನ್ ಇರುವಂತ ಒಂದು ಕ್ಲಿಯರ್ ಫಿನಿಶಿಂಗ್ ಇರುವಂತ ಈ ಒಂದು ಲಾಂಗ್ ರಾಣಿ ಹಾರ ಗೈಸ್. ಇದನ್ನ ನೀವು ಕೆಲವರು ರಾಮ ಗ್ರೀನ್ ಅಂತ ಹೇಳ್ತಾರೆ, ಕೆಲವರು ಪ್ರೀಮಿಯಂ ಗ್ರೀನ್ ಅಂತ ಹೇಳ್ತಾರೆ. ಆಕ್ಚುಲಿ ಇದು ರಾಮ ಗ್ರೀನ್ ಕಲರ್ ಅಲ್ಲ, premium green colour. So premium ಜ್ಯುವೆಲ್ರಿಲಿ colours ಈ ತರ ಬರುತ್ತೆ. ಸೊ ನಾರ್ಮಲ್ ಅಲ್ಲಿ ಅಂದ್ರೆ ಅದು ಬಂದ್ಬಿಟ್ಟು ಡಾರ್ಕ್ ಗ್ರೀನ್, ಅದರಲ್ಲೂ ಕೂಡ ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ ಇರುತ್ತೆ. ಬಟ್ ನೀವು ನಮ್ಮ ಪೇಜಲ್ಲಿ ಯಾವುದೇ ತಗೊಂಡು ಕೂಡ ನಿಮಗೆ ಫಸ್ಟ್ ಕ್ವಾಲಿಟಿ ಅಷ್ಟೇನೆ ಸಿಗುತ್ತೆ, ನಾವು ಅಷ್ಟೇ ಪ್ರೊವೈಡ್ ಮಾಡೋದು ಕೂಡ. ಅಂಡ್ ಇದು ಲಾಸ್ಟ್ ನೋಡಿ ಪುಟಾಣಿ ಪುಟಾಣಿ ಗ್ರೀನ್ ಬಿಡ್ಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ಬಂತು ನಿಮಗೆ ಮೂರು ಲಕ್ಷ್ಮಿಗಳಿರೋ ತರ ಬರುತ್ತೆ. ಎರಡು ಗಜಲಕ್ಷ್ಮಿ ಬಂದ್ರೆ ಇನ್ನೊಂದು ಚತುರ್ಭುಜ ಲಕ್ಷ್ಮಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಎಸ್, ಇದಕ್ಕೆ ಇಯರಿಂಗ್ಸ್ ಕೂಡ ನೋಡಿ ಈ ತರ ತುಂಬಾ ಸೆಂಟರ್ ಆಫ್ ಅಟ್ರಾಕ್ಷನ್ ತರ ಇರುವಂತಹ ಈ ಒಂದು ಲಕ್ಷ್ಮಿ ಡಿಸೈನ್ ಏನೇ ಈ ಒಂದು ಜುಮ್ಕಾದಲ್ಲಿ ಕೂಡ ಇದೆ. ಸಕ್ಕತ್ತಾಗಿದೆ. ಸೊ ಗ್ರ್ಯಾಂಡ್ ಆಗಿರುವಂತಹ ಬ್ಯೂಟಿಫುಲ್ ರಾಣಿ ಹಾರ ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 1599 ರೂಪಾಯಿ, 1591 rupees free ಶಿಪ್ಪಿಂಗ್ಗೆ ಸಿಗ್ತಾ ಇದೆ. ದಶಾವತಾರ ಹಾರ ನಾನು ಇನ್ಸ್ಟಾಗ್ರಾಮ್ ಹಾಕೋಕ್ಕಿಂತ ಮುಂಚೆನೆ ಯೂಟ್ಯೂಬ್ ಅಲ್ಲೇ ಸೋಲ್ಡ್ ಔಟ್ ಆಗೋಗ್ಬಿಟ್ಟಿತ್ತು. ತುಂಬಾ ಜನ ಯೂಟ್ಯೂಬ್ ಅಲ್ಲೇ ಕೇಳ್ತಾ ಇದ್ರಿ, ಮ್ಯಾಮ್ ಇದು ರೀಸ್ಟಾಕ್ ಮಾಡಿಸಿ ನಮ್ಗೆ ತರ್ಸ್ಕೊಡಿ ಮ್ಯಾಮ್ ಬೇಕು ಅಂತ ಹೇಳ್ಬಿಟ್ಟು. ಸೊ ನಾವು ಒನ್ ಡೇಗೆ ಫುಲ್ ಸ್ಟಾಕ್ ಸೋಲ್ಡ್ ಔಟ್ ಆಗೋಗ್ಬಿಟ್ಟಿತ್ತು. So after long time, I think 115 ಡೇಸೇ ಆಗಿತ್ತು. ಸೊ ಮತ್ತೆ ಇವಾಗ ನಾನು ರೀಸ್ಟಾಕ್ ಮಾಡಿಸಿರುವಂತಹ ಈ ಒಂದು ದಶಾವತಾರ ಹಾರ ತುಂಬಾನೇ ಚೆನ್ನಾಗಿದೆ. ಸೊ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಗೈಸ್, ಏನಂತ ಅಂದ್ರೆ ಇದ್ರಲ್ಲಿ ದಶಾವತಾರ ಎಲ್ಲಿದೆ ಮೇಡಮ್, ಇರೋದೇ ಆರಲ್ವಾ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಸ್ಪೆಕ್ಸ್ ಹಾಕೊಂಡು ನೋಡಕ್ ಹೇಳ್ಬೇಕು ವಿಡಿಯೋನ. ಸೊ 1 2 3 4 5 6, ಓಕೆನಾ? ಇಲ್ಲಿ 6 ಆಯ್ತು, ಮಾಪ್ಸ್ ಅಲ್ಲಿ 6 ಇದೆ. ಸೊ ನಮ್ಮ ಮುದ್ದು ಕೃಷ್ಣ 7 8 9 10 ಪೆಂಡೆಂಟ್ ಅಲ್ಲಿ ಇರೋದನ್ನ ಯಾರ ಗ್ರಾಮ ಬಿಡ್ತೀರಾ? ಸೊ ಫುಲ್ಲು ನಾವು ಏನಾದ್ರು ಒಂದು jewellery ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ ಅಂದ್ರೆ ಅದು 100% ರೈಟ್ ಇದ್ರೆ ಮಾತ್ರನೇ ಕೊಡೋದು, ಇಲ್ಲ ಅಂತ ಅಂದ್ರೆ ಕೊಡೋದಿಲ್ಲ. ಸೊ ಇದು ಹಿಂಗೆ ಅಂದ್ರೆ ಹಂಗೇನೆ ಹೇಳಿರ್ತೀನಿ ನಾನು. ಪಾಶ್ ಆಗಿ ಮಾತಾಡೋದಕ್ಕೆ ಅಥವಾ ವಿಡಿಯೋನ ಫುಲ್ ಕಲರ್ಫುಲ್ ಆಗಿ ಎಡಿಟ್ ಮಾಡೋದಕ್ಕೆಲ್ಲ ನಂಗೆ ಬರೋದಿಲ್ಲ. ಅಂಡ್ ಗೈಸ್, ತುಂಬಾ ಜನ ಕೇಳ್ತೀರಾ ಮ್ಯಾಮ್ ಇದು ರಿಯಲ್ ಆಗು ಹಿಂಗೆ ಇರುತ್ತಾ ಅಂತ ಹೇಳ್ಬಿಟ್ಟು. ಸೊ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ shop address link ಅನ್ನ ಹಾಕಿದ್ದೀನಿ, ಲೊಕೇಶನ್ ಲಿಂಕ್, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು ಎಷ್ಟು ರಿವ್ಯೂಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ನನ್ನ ಕಸ್ಟಮರ್ಸ್ ತುಂಬಾ ಜನ ಹೇಳ್ತಾರೆ, 99.9% ಕಸ್ಟಮರ್ ಏನ್ ಹೇಳ್ತಾರೆ ಅಂದ್ರೆ ಮ್ಯಾಮ್ ನಿಜವಾಗೂ ವಿಡಿಯೋಗಿನ್ನ ನಾವು ತರ್ಸಿದ್ಮೇಲೆ ನಂಗೆ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ತಾರೆ. ಸೊ ನಾವು ಆ ತರ ಒಂದು ಕ್ವಾಲಿಟಿನ ಮೇಂಟೈನ್ ಮಾಡ್ಕೊಂಡು ಬಂದಿದೀವಿ. ಸೊ ಮುಂದೆನೂ ಕೂಡ ಹಿಂಗೇನೆ ಇರುತ್ತೆ ಗೈಸ್. ಅಂಡ್ ಎಸ್, ಇದಕ್ಕೆ ಜುಮ್ಕಾ ನಮ್ಮ ಮುದ್ದು ಕೃಷ್ಣನ್ ತರ ಇರುವಂತಹ ಈ ತರ ಜುಮ್ಕಾ ಕೂಡ ಬರುತ್ತೆ ಮ್ಯಾಮ್. ಒಂದೇ ಕಲರ್ ಆದ್ರೆ ಖಂಡಿತವಾಗೂ ಇಲ್ಲ. ಸೊ ಇನ್ನೊಂದು ಒಟ್ಟು 2 ಕಲರ್ಸ್ ಅಲ್ಲಿ ಅವೈಲಬಲ್. ಸೊ ಇದರಲ್ಲಿ ಗ್ರೀನು ಬರುತ್ತೆ, ವೈಟು ಬರುತ್ತೆ, ಎರಡು ಕಲರ್ ಕೂಡ ಬರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು ಅದನ್ನ ನೋಡಿ ನೀವು ಚೂಸ್ ಮಾಡ್ಕೋಬಹುದು. ಎಲ್ಲಾ ಡಿಸೈನು ಪ್ಯಾಟರ್ನು ಸೇಮೇನೆ ಬರುತ್ತೆ. ಸೊ ಒಂದು ಗ್ರೀನ್ ಬಂದ್ರೆ ಇನ್ನೊಂದು ವೈಟ್ ಬರುತ್ತೆ. ಸೊ ಎಲ್ಲ ಸೇಮ್ ಸೇಮೇನೆ ಬರುತ್ತೆ. ಸಿ ಪೆಂಡೆಂಟ್ ಡಿಸೈನ್ ಎಲ್ಲ ಸೇಮ್ ಬರುತ್ತೆ. ಬಟ್ ಇದಕ್ಕೆ ವೈಟ್ ಬೀಡ್ಸ್ ಇರೋದು, gold beads, sorry green beads ಅಲ್ಲಿ ಇರುತ್ತೆ, ಅಷ್ಟೇ ಡಿಫ್ರೆನ್ಸ್ ಇರುತ್ತೆ.
ಅಂಡ್ ತುಂಬಾ ಚೆನ್ನಾಗಿದೆ. ಒಂದಕ್ಕೆ ಪ್ರೈಸು 1450 ರೂಪಾಯಿ, 1450 ರುಪೀಸ್ಗೆ ಇಷ್ಟು ಗ್ರ್ಯಾಂಡ್ ಆಗಿರುವಂತಹ ದಶಾವತಾರ ಹಾರನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಮಿಸ್ ಮಾಡ್ಕೋಬೇಡಿ, ಓಕೆನಾ? ಡಬಲ್ ಕಲರ್ ಅಲ್ಲಿ ಇವತ್ತು ಅವೈಲಬಲ್ ಇದೆ. So limited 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 stock ಅಷ್ಟೇನೆ ಇರೋದು. ಬೇಗ ಬೇಗ ಬುಕಿಂಗ್ ನ ಕನ್ಫರ್ಮ್ ಮಾಡ್ಕೊಳ್ಳಿ. ಮರೂನ್ ಬೀಡ್ಸ್ ರಾಣಿ ಹಾರ, ನೀವು ಆಲ್ರೆಡಿ ಇದನ್ನ ನೋಡಿದಿರ. ಆಲ್ರೆಡಿ ಲಾಸ್ಟ್ ಅವ್ರ ಅದ್ರ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಶೋ ಮಾಡಿದೆ. ಬಟ್ ಅವಾಗ ಫುಲ್ ಕಾಂಬೋ ಶೋ ಮಾಡಿದೆ. ತುಂಬಾ ಜನ ಸಿಂಗಲ್ಸ್ ಅಲ್ಲಿ ತೋರಿಸಿ, ನಮ್ ಸಿಂಗಲ್ ಲುಕ್ ಹೆಂಗೆ ಅಂತ ಗೊತ್ತಾಗ್ಬೇಕು ಅಂತ ಕೇಳಿದ್ರಿ. ಆಕ್ಚುಲಿ ನಾನು ಸಿಂಗಲ್ ಫೋಟೋ ತಗೊಂಡೇ ಇರ್ಲಿಲ್ಲ ಗೈಸ್, ಸಾರಿ, ಸಿಂಗಲ್ ಫೋಟೋ ತಗೊಂಡೇ ಇರ್ಲಿಲ್ಲ ಗೈಸ್. ಸೊ ಇವಾಗ ನೋಡಿ, ಸಿಂಗಲ್ ಈ ತರ ಕಾಣಿಸುತ್ತೆ. ಸೊ ನಿಮಗೆ ಸಿಂಗಲ್ ಫೋಟೋ ಬೇಕು ಅಂದ್ರೂ ಕೂಡ ಕಳಿಸ್ಕೊಡ್ತೀನಿ. ನಿಮಗೆ ಆಫ್ಲೈನ್ ಆನ್ಲೈನ್ ಎರಡು ಕೂಡ ಅವೈಲೇಬಲ್ ಇದೆ. ನೀವು ಆನ್ಲೈನ್ ಬುಕಿಂಗ್ ಮಾಡ್ಕೋಬೇಕು ಅಂದ್ರೆ ಕೆಳಗಡೆ ಬರ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬಹುದು. ಅಥವಾ ಶಾಪ್ ಕೂಡ ವಿಸಿಟ್ ಮಾಡ್ತೀವಿ ಅಂದ್ರೆ ಯಾವ ಶಾಪ್ ಕೂಡ ನೀವು ವಿಸಿಟ್ ಮಾಡ್ಬೋದು. ಮರೂನ್ ಬೀಡ್ಸ್ ರಾಣಿ ಹಾರ ತುಂಬಾ ಚೆನ್ನಾಗಿದೆ. ಅಂಡ್ ಜುಮ್ಕಾ ಕೂಡ ಇದಕ್ಕೆ ನೋಡಿ, ಈ ತರ ಜುಮ್ಕಾ ಕೂಡ ಬರುತ್ತೆ, ಸಕ್ಕದಾಗಿದೆ. ಅಂಡ್ ಇದ್ರಲ್ಲಿ ಒಂದೇ ಕಲರ್ ಅಂತ ಕೇಳಿದ್ರೆ ನೋ, ಇದರಲ್ಲಿ ಎರಡು ಕಲರ್ ಬರುತ್ತೆ, ಒಂದು ಮರೂನು, ಇನ್ನೊಂದು green. See, same pattern same design ಅಲ್ಲಿ ನಿಮಗೆ ಎರಡು ಕಲರ್ ಅವೈಲೇಬಲ್ ಇದೆ. ಒಂದು ಬಂದ್ಬಿಟ್ಟು ಗ್ರೀನು, ಒಂದು ಮರೂನು. ಸೊ ನಿಮಗೆ ಯಾವ ಕಲರ್ ಬೇಕು ಆ ಕಲರ್ ನೀವು ಆಯ್ಕೆ ಮಾಡ್ಕೋಬಹುದು. ನಿಮಗೆ ಎರಡು ತರ ಕಲರ್ ಆಪ್ಷನ್ ಇದೆ. So limited stock, affordable price, miss ಮಾಡ್ಕೋಬೇಡಿ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಮೆಲ್ಲರೂ ಕೂಡ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.